ಇಂತಹ ನಾಲ್ಕು ಕಾಯಿಲೆಗಳಲ್ಲಿ ಯಾವುದಾದ್ರೂ ಒಂದರಿಂದ ಬಳಲ್ತಿದ್ದೀರಾ? ಅಂದ್ರೆ ಅಸ್ತಮಾ, ಬ್ಲಡ್ ಪ್ರೆಷರ್, ಕೊಲೆಸ್ಟ್ರಾಲ್ ಅಥವಾ ಮಧುಮೇಹ? ಹೆಲ್ತ್ ಇನ್ಶೂರೆನ್ಸ್ನ ದೀರ್ಘ ಕಾಯುವಿಕೆ ಅಥವಾ ನಿರಾಕರಣೆಯಿಂದ ಬೇಸತ್ತಿದ್ದೀರಾ? ಬಂದಿದೆ H D F C Ergo's A B C D Chronic Care Add-on. ಈ add on H D F C Ergo retail health insurance ಪಾಲಿಸಿಯೊಂದಿಗೆ ಆರಿಸಬಹುದು. ಒಂದು ತಿಂಗಳ ನಂತರ ನಾಲ್ಕು ಸಾಮಾನ್ಯ ದೀರ್ಘಕಾಲದ ಕಾಯಿಲೆಗಳಿಗೆ ವಿಮಾ ರಕ್ಷಣೆ ಪಡೆಯಿರಿ. ಈ ದೀರ್ಘಕಾಲದ ಕಾಯಿಲೆಗೆ ಸಮಗ್ರ ವಿಮಾ ರಕ್ಷಣೆಯೊಂದಿಗೆ ಆರೋಗ್ಯವನ್ನು ರಕ್ಷಿಸಿಕೊಳ್ಳಿ. ಎಚ್ ಡಿ ಎಫ್ ಸಿ ಅರ್ಗೋದ ವಿಶ್ವಾಸದೊಂದಿಗೆ ಇವೆಲ್ಲವನ್ನು ಪಡೆಯಿರಿ. ಭಾರತದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಆರೋಗ್ಯ ಸೇವೆ, ಪ್ರತಿ ನಿಮಿಷಕ್ಕೆ ಎರಡು ಕ್ಲೇಮ್ಸ್ ಪ್ರಕ್ರಿಯೆ, ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಹೆಲ್ತ್ ಕ್ಲೇಮ್ ಇತ್ಯರ್ಥ, ನಲವತ್ತು ನಿಮಿಷಗಳಲ್ಲಿ ಕ್ಲೇಮ್ಸ್ ಅನುಮೋದನೆ, ಒಂದು ಪಾಯಿಂಟ್ ನಾಲ್ಕು ಕೋಟಿಗೂ ಹೆಚ್ಚು ಸಂತುಷ್ಟ ಗ್ರಾಹಕರು ಮತ್ತು ಟ್ವೆಂಟಿ ಫೋರ್ ಸೆವೆನ್ ಸರ್ವಿಸ್ ಮೂಲಕ ಹತ್ತು ಭಾಷೆಗಳಲ್ಲಿ ಕಾಲ್ ಸೆಂಟರ್. ದೀರ್ಘ ಕಾಯುವಿಕೆಯ ಚಿಂತೆ ಬಿಟ್ಟು ಗುಣಮಟ್ಟದ ಹೆಲ್ತ್ ಕೇರ್ ಸೇವೆಯನ್ನು ತಕ್ಷಣ ನಿಮ್ಮದಾಗಿಸಿ. ಪ್ಲಾನ್ ಆನ್ ವಿತ್ ಇವತ್ತಿನ A B C D Chronic Care Add on.